ಮುಡಿಯನೂರು ನುಡಿಯ ನೂರು ಮುಳುಬಾಗ್ಲು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಮುಡಿಯನೂರು ಅನ್ನೋ ಒಂದು ಹಳ್ಳಿಯಲ್ಲಿ ನಿನ್ನೆ ಒಂದು ಕೊಲೆ ಮತ್ತೆ ಆತ್ಮಹತ್ಯೆ ಎರಡೂ ನಡೆದಿದೆ ಇದರಲ್ಲಿ ಲೋಕೇಶ್ ಅನ್ನೋ ಒಬ್ಬ ವ್ಯಕ್ತಿ ತನ್ನ ಮಗಳಾದ ನಿಹಾರಿಕಾ ಅನ್ನೋಳಿನ ಕೊಂದು ನಂತರ ಅವನೇ ನೇಣ್ ಹಾಕಿಕೊಂಡು ಪ್ರಾಣ ಬಿಟ್ಟಿರ್ತಾನೆ ಇಲ್ಲಿ ನಿಹಾರಿಕಾ ವಯಸ್ಸು ಬಂದು ನಾಲ್ಕು ವರ್ಷ ಈ ಲೋಕೇಶು ವಯಸ್ಸು ಬಂದು ಸುಮಾರು ಮೂವತ್ತು ವರ್ಷ ಆಗಿರುತ್ತೆ ಅವರ ಇದಕ್ಕೆ ಕಾರಣ ಏನು ಮಗುವನ್ನು ಕೊಂದು ಮತ್ತೆ ಅವನು ಆತ್ಮಹತ್ಯೆ ಮಾಡ್ಕೊಳೋದಕ್ಕೆ ಕಾರಣ ಅವನ ಹೆಂಡತಿಯಾದ ನವ್ಯಶ್ರೀ ಮತ್ತು ಅಂತ ಯಾರು ಇರ್ತಾರೆ ಅವರು ಈ ಇನ್ನೊಬ್ಬ ಮತ್ತೊಬ್ಬ ವ್ಯಕ್ತಿ ಮುರುಳಿ ಅನ್ನೋನ ಜೊತೆ ಓಡೋಗಿರ್ತಾರೆ ಈ ಒಂದು ವಿಷಯವನ್ನು ಅವನು ಒಂದು ಸಹಿಸ್ಕೊಳ್ಳ ಸಹಿ ಅವನು ಈ ಒಂದು ಕೃತ್ಯವನ್ನು ಮಾಡಿರ್ತಾನೆ ಈ ದುರ್ಘಟನೆ ಆದ ಹಿಂದಿನ ದಿನ ಅವಳ ಅವನ ಮಿಸಸ್ ಮಿಸ್ಸಿಂಗ್ ಆಗಿರ್ತಾರೆ ಆ ಮೊದಲಿಗೆ ನಮಗೆ ಒಂದು ಮಿಸ್ಸಿಂಗ್ ಕಂಪ್ಲೇಂಟನ್ನು ನಾವು ಮಾಡ್ಕೊತೀವಿ ನಂತರ ನಾವು ನಮ್ಮ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ ಅದರ ಜೊತೆಗೇ ಇವನು ಅವತ್ತು ಮನೆಗೆ ಹೋಗ್ತಾನೆ ಮನೆಗೆ ಹೋಗಿ ಅಲ್ಲಿ ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಮಾತಾಡ್ತಾನೆ ಆದರೆ ರಾತ್ರಿ ಹತ್ತು ಗಂಟೆಗೆ ಅಲ್ಲಿಂದ ಮನೆಗೆ ಬಿಡ್ತಾನೆ ನನ್ನ ಮಗಳನ್ನ ಕರ್ಕೊಂಡು ಏನೋ ತಿನ್ನಿಸ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ ಅಲ್ಲಿಂದ ಮನೆ ಬಿಟ್ಟವನು ಮತ್ತು ವಾಪಸ್ ಬಂದಿರಲಿಲ್ಲ ಆಮೇಲೆ ಬೆಳಗ್ಗೆ ನಮಗೆ ಮಾಹಿತಿ ಬರುತ್ತೆ ಅವನು ಸ್ಕೂಲ್ ಮುಂದೆ ಕಾರಲ್ಲಿ ಮಗುವಿನ ಬಾಡಿ ಸಿಗುತ್ತೆ ಆಮೇಲೆ ಹಾಗೆಯೇ ಅವನು ಅಲ್ಲಿ ಮರದ ಹತ್ರ ನೇಣಿಗೆ ಶರಣಾಗಿರ್ತಾನೆ ಸೊ ಈ ವಿಚಾರವಾಗಿ ನಾವು ಒಂದು ಮರ್ಡರ್ ಕೇಸನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ ಅವನು ಅವನ ಮಗಳನ್ನು ಕೊಂದಿರೋದು ಅದೊಂದು ಮರ್ಡರ್ ಕೇಸನ್ನು ಮಾಡಿಕೊಂಡು ನಂತರ ನಾವು ಒಂದು ಅಬೆಟ್ಮೆಂಟು ಸೂಸೈಡ್ ಕೇಸನ್ನು ಕೂಡ ಮಾಡಿಕೊಂಡಿದ್ದೀವಿ ಅದರಲ್ಲಿ ಯಾರು ಇಬ್ರು ಮುರಳಿ ಮತ್ತೆ ನವ್ಯಶ್ರೀ ಅಂತ ಅವರಿಬ್ರು ಇದ್ದಾರೆ ಅವರಿಬ್ನ ನಾವು ಅರೆಸ್ಟ್ ಮಾಡಿದ್ವಿ ಅವ್ರನ್ನ ನಾವು ಅತಿ ಶೀಘ್ರದಲ್ಲೇ ಜುಡಿಶಿಯಲ್ ಕಸ್ಟಡಿಗೂ ಕಳಿಸ್ಕೊಡ್ತಾ ಇದ್ದೀವಿ ಮನೆಯೊಂದೆ ಅವನಿಗೆ ಏನಾಗಿದೆ ಒಂದು ಆಲ್ಮೋಸ್ಟ್ ಎರಡು ತಿಂಗಳಿಂದ ಇದೊಂದು ನಡೀತಾ ಇದೆ ಮನೆಯಲ್ಲಿ ಅವಳು ನಾನು ನಿನ್ನ ಬಿಟ್ಟು ಹೋಗ್ತೀನಿ ಅವನು ಲೆಟರ್ ಕೂಡ ಬರ್ದ್ಬಿಟ್ಟು ಬಿಟ್ಟು ಹೋಗಿ ಹೋಗಿದಾಳೆ ನಾನೆಲ್ಲ ಹುಡ್ಕೋಗ್ಬೇಡ ನಿನ್ನ ಪಾಲಿಗೆ ನಾನು ತೀರ್ಕೊಂಡಿದ್ದೀನಿ ಮಗಳನ್ನ ನಾನು ನನಗೆ ಕೊಟ್ಬಿಟ್ಟು ನಾನು ನೋಡ್ಕೊತೀನಿ ನೀನು ನೀನು ಬೇರೆ ಯಾರನ್ನಾದ್ರು ನೋಡ್ಕೊ ಅಂತ ಈ ಹೇಳಿ ಮನೆ ಬಿಟ್ಟು ಹೋಗಿರ್ತಾಳೆ ಇವನು ಅದಕ್ಕೆ ಒಂದ್ ಸ್ವಲ್ಪ ಮನನೊಂದು ಈ ಒಂದು ಡಿಸಿಷನ್ ಅನ್ನ ಹೊಂದ್ ತಗೊತಾನೆ ಈ ಗಲಾಟೆ ಅಂತ ಅಲ್ಲ ಬಟ್ ಅವರಲ್ಲಿ ಇದ್ರ ಬಗ್ಗೆ ಚರ್ಚೆ ಅಂತೂ ಆಗಿದೆ ಅವಳು ಮನೆ ಬಿಟ್ಟುನು ಹೋಗಿದ್ದಾಳೆ ಅವಳು ಅವ್ರ ದೊಡ್ಡಮ್ಮನ ಮನೆಯಲ್ಲಿ ತವರ್ ಮನೆಯಲ್ಲಿ ಎರಡು ಕಡೆ ಇದ್ದು ಈ ಊರ್ ಜೊತೆ ಇರಲಿಲ್ಲ ಆಲ್ಮೋಸ್ಟ್ ಒನ್ ಟೂ ಮಂತ್ಸ್ ಆಗಿತ್ತು ಅನ್ನೋದು ಆದರೂ ನಿನ್ನೆ ಮೊನ್ನೆ ಒಂದು ಆಲ್ಮೋಸ್ಟ್ ಒನ್ ಟೂ ವೀಕ್ಸ್ ಅಲ್ಲಿ ವಾಪಸ್ ಬಂದಿದ್ರು ಅವನು ಅಲ್ಲೂ ಡಿಸ್ಕಷನ್ಸ್ ಆಗ್ತಾ ಇತ್ತಂತೆ ಇದ್ರ ಬಗ್ಗೆ ಈ ವಿಚಾರವಾಗ್ಲೇ ಅವನು ಪದೇ ಪದೇ ಅವನಿಗೆ ರಿಕ್ವೆಸ್ಟ್ ಮಾಡಿ ನಿಮ್ಮನ್ನ ಚೆನ್ನಾಗಿ ನೋಡ್ಕೊತೀನಿ ನೀವು ಇರು ಅಂತ ಹೇಳಿದ್ರು ಕೂಡ ಅವ್ಳು ಹೋಗ್ತಾ ಇರಲಿಲ್ಲ ಅಂತ ಅವನ್ನ ಕೊನೆಗೆ ಈ ಒಂದು ಮನೆ ಬಿಟ್ಟು ಹೋದಾಗ ಅವನು ಮನೆ ನೊಂದು ಈ ಕೆಲಸವನ್ನು ಮಾಡ್ಕೊಂಡು ಅವನು ಮೂಲ ಕೆ ಜಿ ಎಫ್ ಆಗಿದ್ದರೂ ಅವನು ಇದ್ದಿದ್ದು ಅಲ್ಲೇ ಮುಡಿಯೋನವರಲ್ಲಿ ಅಲ್ಲಿ ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾ ಅವನು ಇವನು ಕೋಳಿ ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾನೆ ಅವನಿಗೆ ಎಸ್ ಅವ್ರಿಗೆ ಎಲ್ಲ ಅವನಿಗೆ ಬೇಕರಿಗೆ ಕರ್ಕೊಂಡು ಹೋಗಿ ಅಲ್ಲಿ ಅವಳಿಗೆ ಏನೇನು ಬೇಕೋ ಎಲ್ಲ ತಿನ್ನಿಸ್ಬಿಟ್ಟು ನಂತರ ಮಗಳನ್ನು ಅವನು ಸಾಯಿಸಿದ್ದಾನೆ ಹಾಗೆ ಅದಾದ ನಂತರ ಅವನು ಹೋಗಿ ಒಂದು ಶರಣಾಗಿದ್ದಾನೆ ಯಾರು ಲೋಕೇಶ್ ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾ ಇದ್ದ ಅವನು ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾ ಇದ್ದ ಇಲ್ಲ ಇಲ್ಲ ಅವನು ಕೋಳಿ ಫಾರ್ಮ್ ಅಲ್ಲಿ ಕೆಲಸ ಮಾಡ್ತಾ ಇದ್ದ ಅದಕ್ಕೆ ಅವನೇನು ಬರೆದಿಟ್ಟಿಲ್ಲ ಅವಳು ಬಿಟ್ಟು ಹೋಗ್ಬೇಕಾದ್ರೆ ಒಂದು ಡೆತ್ ನೋಟನ್ನು ಬರೆದ ಡೆತ್ ನೋಟ್ ಅಲ್ಲ ಅವಳು ಬಿಟ್ಟು ಹೋಗ್ಬೇಕಾದ್ರೆ ಒಂದು ನೋಟನ್ನು ಅಷ್ಟೇ ಅವರು ಪರಿಚಯ ಆಗಿದ್ದು ಸೋಷಿಯಲ್ ಮೀಡಿಯಾ ಮುಖಾಂತರ ಅಂತಾನೆ ಹೇಳ್ತಾ ಇದ್ದಾರೆ ಅದನ್ನು ನಾವು ನಮ್ಮ ತನಿಖೆಯಲ್ಲಿ ಇನ್ನೂ ನೋಡಬೇಕಾಗಿದೆ ಒಬ್ಬರೇ ಮಗಳು ಮಗಳು ಇದ್ದಿದ್ದು ಮದುವೆ ಆಗಿ ಅವನಿಗೆ ಸುಮಾರು ನಾಲ್ಕು ವರ್ಷ ಅಷ್ಟೇ ಆಗಿತ್ತು ಮಗಳಿಗೂ ಕೂಡ ಆಲ್ಮೋಸ್ಟ್ ಒಂದು ತ್ರೀ ಅಂಡ್ ಹಾಫ್ ಫೋರ್ ಇಯರ್ಸ್ ಅಷ್ಟೇ ಇದ್ದದ್ದು ಮಾವಿನ ಮಗಳೇ ವೆರಿ ಸ್ಯಾಡ್ ತುಂಬ ಬೇಜಾರಾಯ್ತು ಕಣಪ್ಪ ಪಾಪ ಮಗು ಆ ಮಗು ಏರ್ಪಟ್ ಮಾಡಿತ್ತು ಅದಕ್ಕೆ ಬಗ್ಗೆ ಐ ಇಲ್ಲ ಇಲ್ಲ ಅವ್ನ ಇನ್ನು ಯಂಗ್ ಇವರ್ಕಿನ ಯಂಗ್ ಲೋಕೇಶ್ ಕಿನ ಯಂಗ್ ಅದಕ್ಕೆ ವೀಕ್ಷಕರೇ ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ನ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಮ್ಯಾನ್ ಸಂಪತ್ ಜೊತೆ ಐಡಿಯಾ ಮಂಜು ಐಡಿಯಾ ನ್ಯೂಸ್ ಕೋಲಾರ